Hello everyone, ನಿಮಗೆಲ್ಲರಿಗೂ the bold learners YouTube ಚಾನಲ್ಗೆ ಸ್ವಾಗತ. ಸೊ ಈ ವಿಡಿಯೋದಲ್ಲಿ ದಿನಾಂಕ ಇಪ್ಪತ್ತ್ಮೂರು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಂದು ನಡೆದಂತಹ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಯ ಅಫಿಷಿಯಲ್ ಕೀ ಆನ್ಸರ್ಗಳ ಬಗ್ಗೆ ಹಾಗೂ ರಿಸಲ್ಟ್ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಯನ್ನು ಹಂಚಿಕೊಳ್ಳಲಿದ್ದೇನೆ. ಹಾಗಾದರೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಮೊದಲನೇದಾಗಿ ನಾವು ಈಗ ಶಾಲಾ ಶಿಕ್ಷಣ ಇಲಾಖೆಯ ಅಫಿಷಿಯಲ್ ವೆಬ್ಸೈಟನ್ನು ಓಪನ್ ಮಾಡೋಣ. ಓಕೆ, ಸೊ ಹಾಗಾಗಿ ನೀವು ನಿಮ್ಮ ಮೊಬೈಲ್ನಲ್ಲಿರುವಂತಹ ಕ್ರೋಮ್ ಬ್ರೌಸರನ್ನು ಓಪನ್ ಮಾಡಿ, ಆನಂತರ ಇಲ್ಲಿ ಸರ್ಚ್ ಬಾರ್ನಲ್ಲಿ ಆದರ್ಶ ವಿದ್ಯಾಲಯ ಅಂತೇಳಿ ಟೈಪ್ ಮಾಡಿ ಕ್ಲಿಕ್ ಮಾಡಿ. ಓಕೆ, ಸೊ ನೀವು ಇಲ್ಲಿ ನೋಡ್ಬೋದು, ಏನು ಮೊದಲನೇ ಲಿಂಕ್ ಬರ್ತದೆ ನೋಡ್ರಿ ನಿಮಗೆ, ಯಾವುದಪ್ಪ ಅಂತಂದರೆ K S E A B dot Karnataka dot G O V dot in ಅಂಥೇಳಿ. ಸೊ ಇದರ ಮೇಲೆ ಕ್ಲಿಕ್ ಮಾಡಿ. ಓಕೆ, ಈ ಥರ ಕ್ಲಿಕ್ ಮಾಡಿದ ಮೇಲೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ ನಿಮಗೆ. ಸೊ ಸದ್ಯಕ್ಕೆ ಇದು ಇಂಗ್ಲೀಷ್ ಮಾಧ್ಯಮದಲ್ಲಿ ನಿಮಗೆ ತೋರಿಸ್ತಿದೆ. ಸೊ ನಿಮಗೆ ಈ ಒಂದು ಪೇಜನ್ನು ಕನ್ನಡ ಮಾಧ್ಯಮದಲ್ಲಿ ನೋಡಬೇಕಿದ್ರೆ ಇಲ್ಲಿ ಮೇಲ್ಗಡೆ ಏನು ಲೆಫ್ಟ್ ಕಾರ್ನರಲ್ಲಿ ಕನ್ನಡ ಅಂತಿದೆ ನೋಡ್ರಿ, ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಇದು ಕನ್ನಡ ಕನ್ನಡ ಮಾಧ್ಯಮದಲ್ಲಿ ನಿಮಗೇನು ಕಾಣ್ತಿದೆ. ಓಕೆ, ಸೊ ಈಗಾಗಲೇ ಇಲಾಖೆಯವರು ಅಂದರೆ ಶಾಲಾ ಶಿಕ್ಷಣ ಇಲಾಖೆಯಿಂದ ದಿನಾಂಕ ಇಪ್ಪತ್ತ ಐದು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಅಫಿಷಿಯಲ್ ಕೀ ಆನ್ಸರ್ಗಳನ್ನ ಬಿಟ್ಟಿದ್ದರು. ಓಕೆ, ಸೊ ಆ ಬಿಟ್ಟಂತಹ ಕೀ ಆನ್ಸರ್ಗಳಲ್ಲಿ ನಿಮಗೆ ಏನಾದರೂ ಒಂದು ಒಂದು ಅಥವಾ ಹೆಚ್ಚು ಕ್ವಶನ್ಗಳಾಗಿರ್ಬೋದು ತಪ್ಪು ಅಂತ ಅನಿಸಿದರೆ ಅವರು ಆಕ್ಷೇಪಣೆಯನ್ನು ನೀಡಲಿಕ್ಕೆ, ಅಂದರೆ ಏನು ಆಬ್ಜೆಕ್ಷನ್ ಮಾಡಲಿಕ್ಕೆ ನಿಮಗೆ ದಿನಾಂಕ ಇಪ್ಪತ್ತೈದು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಿಂದ ಹಿಡಿದು ದಿನಾಂಕ ಇಪ್ಪತ್ತೇಳು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ಸಂಜೆ ಐದೂವರೆವರೆಗೂ ನಿಮಗೆ ಟೈಮನ್ನು ಕೊಟ್ಟಿದ್ದರು. ಓಕೆ, ನೀವು ಇಲಾಖೆಯವರಿಗೆ ಇಮೇಲ್ ಮಾಡುವ ಮುಖಾಂತರನಾದರೂ ಆಗಿರ್ಬೋದು ಅಥವಾ ಪೋಸ್ಟ್ ಅಂಚೆ ಇಲಾಖೆಯ ಮುಖಾಂತರ ಪೋಸ್ಟ್ ಹಾಕುವ ಮುಖಾಂತರನಾಗೂ ಆಗಿರ್ಬೋದು, ನಿಮಗೆ ಏನು ಅಬ್ಜೆಕ್ಷನ್ ಮಾಡಲಿಕ್ಕೆ ಕಾಲಾವಕಾಶವನ್ನು ನೀಡಿದರು. ಓಕೆ, ಸೊ ಈಗ ಏನು ಮಾಡಿದಾರಪ್ಪ ಅಂತಂದರೆ ಭಾಳಷ್ಟು ಜನ ಏನು ಆಕ್ಷೇಪಣೆಯನ್ನು ನೀಡಿದರು. ಸೊ ಆ ಆಕ್ಷೇಪಣೆಗಳನ್ನೆಲ್ಲ ಇಲಾಖೆ ಮತ್ತೊಮ್ಮೆ ಪರೀಕ್ಷಣೆ ಮಾಡಿ, ಅಂದರೆ ಆ ತಪ್ಪಾದಂತಹ ಏನು ಆನ್ಸರ್ಗಳಿದ್ದು ಅದನ್ನೆಲ್ಲ ಮತ್ತೊಮ್ಮೆ ಪರೀಕ್ಷೆ ಮಾಡಿ ಈಗ ಮತ್ತೊಮ್ಮೆ ಅಫಿಷಿಯಲ್ ಕೀ ಆನ್ಸರ್ಗಳನ್ನ ಬಿಟ್ಟಿದ್ದಾರೆ. ಯಾವಪ್ಪ ಅಂತಂದರೆ ದಿನಾಂಕ ಒಂದು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರಂದು ಮತ್ತೊಮ್ಮೆ ಬಿಟ್ಟಿದ್ದಾರೆ. ನೀವು ಇಲ್ಲಿ ನೋಡ್ಬೋದು, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆದರ್ಶ ವಿದ್ಯಾಲಯಗಳ ಆರನೇ ತರಗತಿ ದಾಖಲಾತಿಗಾಗಿ ನಡೆಸಲಾದ ಪ್ರವೇಶ ಪರೀಕ್ಷೆಯ ಪರಿಷ್ಕೃತ ಕೀ ಉತ್ತರಗಳನ್ನು ಪ್ರಕಟಿಸಿರುವ ಬಗ್ಗೆ, ಅಂದರೆ ಪರಿಷ್ಕೃತ ಕೀ ಉತ್ತರಗಳು ಅಂತಂದರೆ ರಿವೈಸ್ಡ್ ಕೀ ಆನ್ಸರ್ ಅಂತೇಳಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ ಇದನ್ನ. ಓಕೆ, ಕ್ಲಿಕ್ ಮಾಡಿದ ತಕ್ಷಣ ಒಂದು ಪಿ ಡಿ ಎಫ್ ಡೌನ್ಲೋಡ್ ಆಗುತ್ತೆ ನಿಮಗೆ. Okay, P D F download ಆಗುತ್ತೆ, ಅದನ್ನು ಓಪನ್ ಮಾಡೋಣ ಈಗ. ಓಕೆ, ಇಲ್ಲಿ ನೋಡ್ಬೋದು ನೀವು ದಿನಾಂಕ ಇಲ್ಲಿ ನೋಡ್ರಿ, ವಿಷಯವನ್ನು ಓದ್ತೇನೆ ಫಸ್ಟು. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆದರ್ಶ ವಿದ್ಯಾಲಯಗಳ ಆರನೇ ತರಗತಿ ದಾಖಲಾತಿಗಾಗಿ ನಡೆಸಲಾದ ಪ್ರವೇಶ ಪರೀಕ್ಷೆಯ ಪರಿಷ್ಕೃತ ಕೀ ಉತ್ತರಗಳನ್ನು ಮಂಡಳಿಯ ವೆಬ್ಸೈಟ್ನಲ್ಲಿ ಪ್ರಕಟಿಸಿರುವ ಬಗ್ಗೆ ಅಂತ ಹೇಳಿದ್ದಾರೆ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆದರ್ಶ ವಿದ್ಯಾಲಯಗಳ ಆರನೇ ತರಗತಿಯ ದಾಖಲಾತಿಗಾಗಿ ಪ್ರವೇಶ ಪರೀಕ್ಷೆಯನ್ನು ದಿನಾಂಕ ಇಪ್ಪತ್ತ್ಮೂರರಂದು ನಡೆಸಿತ್ತು. ಹೌದಾ, ಇಪ್ಪತ್ತ್ಮೂರು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಂದು ನಡೆಸಿತ್ತು. ಆಮೇಲೆ ಅದಕ್ಕೆ ತಕ್ಕಂತೆ ಕೀ ಉತ್ತರಗಳನ್ನು ಸಹ ದಿನಾಂಕ ಇಪ್ಪತ್ತೈದರಂದು ಬಿಟ್ಟಿತ್ತು. ಆಮೇಲೆ ಆಕ್ಷೇಪಣೆಯನ್ನು ಮಾಡಿದ್ದೀರಾ. ಸೊ ಅದಕ್ಕೆ ಈಗ ಏನು ಕೀ ಉತ್ತರಗಳನ್ನ ಅಫಿಷಿಯಲ್ ಮತ್ತೊಮ್ಮೆ ಪರಿಷ್ಕೃತ ಕೀ ಉತ್ತರಗಳನ್ನ ರಿವೈಸ್ಡ್ ಕೀ ಆನ್ಸರ್ಗಳನ್ನ ಮತ್ತೊಮ್ಮೆ ಬಿಟ್ಟಿದ್ದಾರೆ ನೋಡ್ರಿ ಇಲ್ಲಿ. Version A B C D ಎಲ್ಲ ವರ್ಷನ್ಗಳ ಕೀ ಉತ್ತರಗಳನ್ನ ಅವರು ಬಿಟ್ಟಿದ್ದಾರೆ. ಓಕೆ, ಈ ಥರ ನೀವು ಈ ಒಂದು ಏನು ಮಹಾ ಇದು ಸ್ಟೆಪ್ ಬೈ ಸ್ಟೆಪ್ ತೋರಿಸಿದ್ನಲ್ಲ ನಾನು, ಈ ಥರ ನೀವು ಇಲಾಖೆ ವೆಬ್ಸೈಟ್ಗೆ ಓಪನ್ ಮಾಡಿ ಅದನ್ನು ಓಪನ್ ಮಾಡಿ ಈ ಥರ ನಿಮ್ಮ ಕೀ ಉತ್ತರಗಳನ್ನ ನೋಡ್ಕೋಬೋದು. ಓಕೆ, ನಿಮ್ಮ ಮಗುವಿನ ಪ್ರಶ್ನೆ ಪತ್ರಿಕೆಯನ್ನು ಎದುರಿಗೆ ಇಟ್ಕೊಳ್ಳಿ, ಅದನ್ನು ಮ್ಯಾಚ್ ಮಾಡ್ತಾ ಹೋಗಿ ನಿಮಗೆ ಎಷ್ಟು ಅಂಕಗಳನ್ನ ತೆಗೆದುಕೊಂಡಿದ್ದೀರಾ ನೀವು ಅಂತೇಳಿ ನಿಮಗೆ ಗೊತ್ತಾಗ್ತದೆ. ಓಕೆ, ಆಮೇಲೆ ರಿಸಲ್ಟು ಇನ್ನೂ ಒಂದು ಎರಡು ಮೂರು ದಿನದ ಒಳಗೆ ಬರ್ಬೋದು. ಓಕೆ, ಸೊ ಸೊ ಆ ರಿಸಲ್ಟ್ ಬಂದಿದ್ದನ್ನು ನಾವು ನಿಮಗೆ ಯೂಟ್ಯೂಬ್ ಮುಖಾಂತರ ಹಾಗೂ ವಾಟ್ಸಪ್ ಸ್ಟೇಟಸ್ ಮುಖಾಂತರ ಹೇಳ್ತೀವಿ. ಓಕೆ, ಸೊ ಈ ವಾಟ್ಸಪ್ ನಂಬರನ್ನು ಸೇವ್ ಸೇವ್ ಮಾಡಿಟ್ಟುಕೊಳ್ಳಿ. ಓಕೆ, ಆನಂತರ ಈಗೇನು ನಿಮಗೆ ಕೀ ಆನ್ಸರ್ಗಳನ್ನ ಹೇಗೆ ನೋಡಬೇಕಂತ ಹೇಳಿದ್ನಲ್ವ, ಅದೆಲ್ಲ ಏನು ಟೆನ್ಷನ್ ಬೇಡಪ್ಪ ಅಂತಂದರೆ ಈ ಒಂದು ವಾಟ್ಸಪ್ ನಂಬರ್ಗೆ ನೀವು ಒಂದು official key answer, Adarsha Vidyalaya official key answer ಅಂತ ಮೆಸೇಜ್ ಮಾಡಿ, ನಾವು ನಿಮಗೆ ಆ ಪಿ ಡಿ ಎಫನ್ನು ಸೆಂಡ್ ಮಾಡ್ತೀನಿ. ನೀವು ನಿಮ್ಮ ಕೀ ಉತ್ತರಗಳನ್ನ ನೋಡ್ಕೋಬೋದು. ಆಮೇಲೆ ಇನ್ನೊಂದು ಏನು ವಿಷಯ ಅಂತಂದರೆ ಇವತ್ತು ತಾರೀಕು ಏಪ್ರಿಲ್ ನಾಲ್ಕು, ಆಮೇಲೆ ನಾಳೆ ಏನು ಏಪ್ರಿಲ್ ಐದನೇ ತಾರೀಕು ಸೈನಿಕ ಶಾಲೆಯ ಎಕ್ಸಾಮ್ ಇದೆ ನೋಡಿರಿ. ಸೊ ಯಾರೆಲ್ಲ ಎಕ್ಸಾಮನ್ನು ಬರಿತಿದ್ದೀರಾ ಅವರೆಲ್ಲರಿಗೂ ಆಲ್ the best. ಆನಂತರ ಈ ನೀವು ಎಕ್ಸಾಮ್ ಬರೆದ ತಕ್ಷಣ ಹೊರಗಡೆ ಬಂದು ನಿಮ್ಮ ಪ್ರಶ್ನೆ ಪತ್ರಿಕೆಗಳನ್ನು ಫೋಟೋ ಹೊಡೆದು ನಮಗೆ ಈ ಒಂದು ವಾಟ್ಸಪ್ ನಂಬರ್ಗೆ ಬಿಟ್ಟರೆ ನಾವು ನಿಮಗೆ ಆದಷ್ಟು ಬೇಗ ಕೀ ಆನ್ಸರ್ಗಳನ್ನ ಹೇಳಲಿಕ್ಕೆ ಸಹಾಯ ಆಗ್ತದೆ. ಸೊ ಹಾಗಾಗಿ ಈ ಒಂದು ವಾಟ್ಸಪ್ ನಂಬರ್ನ ಸೇವ್ ಮಾಡಿ ಇಟ್ಟುಕೊಳ್ಳಿ. ಓಕೆ, ಹಾಗಾದರೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಯಾಕಪ್ಪ ಅಂತಂದರೆ ಈಗ ಐದನೇ ತರಗತಿ ಅಂತೂ ಮುಗಿದು ಹೋಯಿತು. ಸೊ ನೆಕ್ಸ್ಟ್ ನಾವು ಆರನೇ ತರಗತಿಗೆ ಸಂಬಂಧಪಟ್ಟಂಥ ವಿಡಿಯೋಗಳನ್ನ ಸಹ ನೋಡಿದ್ವಿ ಮಾಡಿದ್ದೀವಿ. ಫಾರ್ ಎಕ್ಸಾಂಪಲ್ ನಮ್ಮ ಯೂಟ್ಯೂಬ್ ಚಾನಲ್ಗೆ ಬಂದು ಇಲ್ಲಿ ಪ್ಲೇಲಿಸ್ಟ್ ಓಪನ್ ಮಾಡಿ ನಿಮಗೆ ಆರನೇ ತರಗತಿಯ ಏನು ಪ್ಲೇಲಿಸ್ಟ್ ಸಹ ಸಿಗ್ತದೆ. ಇಲ್ಲಿ ನೋಡಿರಿ, ಇದಿದೆ ನೋಡಿರಿ, K R T E T. Okay, ಇದು ಆ್ಯಕ್ಚುಲಿ ಕರ್ನಾಟಕ ಟಿ ಇ ಟಿಗೆ ಮಾಡಿದಂತಹ ಕ್ಲಾಸ್ಗಳು, ಆದರೆ ಆರನೇ ತರಗತಿಯ ವಿದ್ಯಾರ್ಥಿಗಳಿಗೂ ಸಹ ಹೆಲ್ಪ್ ಆಗ್ತದೆ. ಇಲ್ಲಿ ನೋಡ್ಬೋದು N C R T six to tenth ಅಂತ ಇದೆ. ಸೊ ಹಾಗಾಗಿ ಆರು ಏಳು ಎಂಟು ಒಂಬತ್ತು ಹತ್ತು ಎಲ್ಲರಿಗೂ ಸಹ ಹೆಲ್ಪ್ ಆಗ್ತದೆ. ಸೊ ಈ ಒಂದು ವಿಡಿಯೋಗಳನ್ನ ಸಹ ನೀವು ನೋಡ್ಬೋದು. ಓಕೆ, ಹಾಗಾದರೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದ ಮಾಹಿತಿಯೊಂದಿಗೆ ಸಿಗೋಣ. ಜೈ ಹಿಂದ್.